ಎಲ್ಲರಿಗೂ ನಮಸ್ಕಾರ. ಆ, ನಾನು ಯೋಗೇಂದ್ರಾಚಾರ್ಯ. ಆ, ಈ ಬೇಸಿಗೆ ರಜೆಯಲ್ಲಿ ನಾನೊಂದು ಕೃತಿಯನ್ನು ಎತ್ಕೊಂಡಿದ್ದೀನಿ ಓದಬೇಕಂತ. ಅದು ಚಿತ್ತದೊಳಗಿನ ಚಿತ್ತಾರ ಕವನ ಸಂಕಲನ. ಇದನ್ನು ರಚಿಸಿರ್ತಕ್ಕಂಥವರು ಶ್ರೀಮತಿ ಶಕುಂತಲಾ ಎಫ್ ಕೋಣನವರ, ಶಿಗ್ಗಾಂವ್ ಬನ್ನಿಕೊಪ್ಪ. ಇವರು ರಚಿಸಿರ್ತಕ್ಕಂಥ ಈ ಚಿತ್ತದೊಳಗಿನ ಚಿತ್ತಾರ ಕವನ ಸಂಕಲನದಿಂದ ಆ, ಒಂದು ಕವಿತೆಯನ್ನು ನಿಮ್ಮ ಮುಂದೆ ವಾಚನ ಮಾಡಬೇಕು ಅಂತ ನಾನು ಇಷ್ಟಪಡ್ತಿದ್ದೀನಿ. ಆ, ಈ ಕವಿತೆಯ ಶೀರ್ಷಿಕೆ ಕಾಯ್ತಾನ ಮಾದೇವ. ಕಾಯ್ತಾನ ಮಾದೇವ. ಅಳಬೇಡ ಬಿಡುಗೆಳತಿ ಯಾರೇನ ಮಾಡೋದು, ಅಳಬೇಡ ಬಿಡುಗೆಳತಿ ಯಾರೇನ ಮಾಡೋದು, ದೇಶ ಕಾಪಾಡಕ ನಮ್ಗಂಡ್ರು ಸತ್ತಿದ್ದು, ದೇಶ ಕಾಪಾಡಕ ನಮ್ಗಂಡ್ರು ಸತ್ತಿದ್ದು. ಅಳಬೇಡ ಬಿಡುಗೆಳತಿ ಯಾರೇನ ಮಾಡೋದು, ದೇಶ ಕಾಪಾಡೋಕ ನಮ್ಗಂಡ್ರು ಸತ್ತಿದ್ದು. ಬದುಕಿನ ಜಾತ್ರೆಯಾಗ ಸಂಸಾರ ತೇರೇರಿ ಬಲುದೂರ ಬಂದೇವ, ಬದುಕಿನ ಜಾತ್ರೆಯಾಗ ಸಂಸಾರ ತೇರೇರಿ ಬಲುದೂರ ಬಂದೇವ, ಕೈ ಚೆಲ್ಲಿ ಕೂರೋದ್ಯಾಕ, ಕೈ ಚೆಲ್ಲಿ ಕೂರೋದ್ಯಾಕ, ನಗು ನಗುತ್ತಾ ಹೆಜ್ಜೆ ಹಾಕ. ಅಳುಬೇಡ ಬಿಡುಗೆಳತಿ ಯಾರೇನ ಮಾಡೋದು, ದೇಶ ಕಾಪಾಡಾಕ ನಮ್ಗಂಡ್ರು ಸತ್ತಿದ್ದು. ಕಣ್ಣಾಗ್ಯಾಕ ಕಣ್ಣೀರ ಹೊಳಿ, ದನಿಯಾಗ್ಯಾಕ ಬ್ಯಾಸರದ ಸುಳಿ, ಕಣ್ಣಾಗ್ಯಾಕ ಕಣ್ಣೀರ ಹೊಳಿ, ದನಿಯಾಗ್ಯಾಕ ಬ್ಯಾಸರದ ಸುಳಿ, ಕಷ್ಟ ಎಲ್ಲರಿಗೂ ಬರ್ತಾವ, ಕಷ್ಟ ಎಲ್ಲರಿಗೂ ಬರ್ತಾವ, ಬಿಡು ಕಾಯ್ತಾನ ಮಾದೇವ. ಅಳುಬೇಡ ಬಿಡು ಗೆಳತಿ ಯಾರೇನ ಮಾಡೋದು, ದೇಶ ಕಾಪಾಡಕ ನಮ್ ಗಂಡ್ರು ಸತ್ತಿದ್ದು. ಮನಸ್ನ್ಯಾಗ ಚಿಂತ್ಯಾಕ, ನೋಡ್ದಾಗ ದಿಗಿಲ್ಯಾಕ, ಮನಸ್ನ್ಯಾಗ ಚಿಂತ್ಯಾಕ, ನೋಡ್ದಾಗ ದಿಗಿಲ್ಯಾಕ, ಬರ್ತೈತಿ ಸುಖ ಮಕ್ಕಳ ಕಾಲಕ, ಬರ್ತೈತಿ ಸುಖ ಮಕ್ಕಳ ಕಾಲಕ, ಆದ್ರ ಒಸಿ ಕಾಯ್ಬೇಕ, ಆದ್ರ ಒಸಿ ಕಾಯ್ಬೇಕ. ಅಳಬೇಡ ಬಿಡು ಗೆಳತಿ ಯಾರೇನ ಮಾಡೋದು, ದೇಶ ಕಾಪಾಡಕ ನಮ್ಗಂಡ್ರು ಸತ್ತಿದ್ದು. ಸಾವಿನ ಮಾತ್ಯಾಕ, ಸೋಲಿನ ಭಯವ್ಯಾಕ, ಸಾವಿನ ಮಾತ್ ಮಾತ್ಯಾಕ ಸೋಲಿನ ಭಯವ್ಯಾಕ, ಗೆಲ್ಲಾಕ ಛಲ ಬೇಕಾ, ಗೆಲ್ಲಾಕ ಛಲ ಬೇಕಾ, ಗೆಲುವಿಗೆ ಜಗ ಮೆಚ್ಚಬೇಕ, ಗೆಲುವಿಗೆ ಜಗ ಮೆಚ್ಚಬೇಕ. ಅಳಬೇಡ ಬಿಡು ಗೆಳತಿ ಯಾರೇನ ಮಾಡೋದು, ದೇಶ ಕಾಪಾಡೋಕ ನಮ್ ಗಂಡ್ರು ಸತ್ತಿದ್ದು. ಅಳಬೇಡ ಬಿಡು ಗೆಳತಿ ಯಾರೇನ ಮಾಡೋದು, ದೇಶ ಕಾಪಾಡಕ ನಮ್ ಗಂಡ್ರು ಸತ್ತಿದ್ದು. ತುಂಬ ಈ ಕವಿತೆ ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಈ ಕವಿತೆಯನ್ನು ಓದಿದೆ. ಸೊ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.